ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
Doctor Rangarao hospital, Gajanana circle, Chintamani. Doctor Rangarao ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ 100ರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು 100%ರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ 99.
ಸೋರ್ಸ್ ನಮ್ಮಲ್ಲಿ ತೆರಿಗೆಗಳನ್ನು ಕೆಲವೊಂದು ಜನ ಸುಮಾರು ಸರಿ ನಾನೇ ಹೋಗಿದ್ದೀನಿ, ಪಾಂಪ್ಲೆಟ್ಸ್ ಕೊಟ್ಟಿದ್ದೀವಿ, ಆದರೂ ಸಹ ತೆರಿಗೆ ಕಟ್ತಾ ಇಲ್ಲ. ಕಟ್ಟದೇ ಇರೋಂಥವ್ರನ್ನ ನಾವು ಒಂದಷ್ಟು ಜನನ ಲಿಸ್ಟ್ ಮಾಡಿದ್ದೀವಿ. ಕಳೆದ ಬಾರಿ ನೀವು ಗಮನಿಸಿರ್ಬೋದು, ಮಾನ್ಯ ಮಾಜಿ ಶಾಸಕರು ಸಹ ನನಗೆ ಪ್ರೆಸ್ ಮುಖಾಂತರ ನನಗೆ ಸೂಚನೆ ಕೊಟ್ಟಿದ್ರು, ಏಕಾಏಕಿ ಅಂಗಡಿಗಳಿಗೆ ಬೀಗ ಹಾಕಬೇಡಿ, ಜನರಿಗೆ ತೊಂದರೆ ಆಗ್ತದೆ, ಕಾಲಾವಕಾಶ ಕೊಡಬೇಕಾಗಿತ್ತಂತ. ಈಗಾಗಲೇ ಕಾಲಾವಕಾಶನ ಕೊಟ್ಟಿದ್ದಾಗಿದೆ. ಕೆಲವೊಂದು ಅಂಗಡಿ ಮಳಿಗೆಗಳು ಸಹ ತೆರಿಗೆ ಕಟ್ತಾ ಇಲ್ಲ. ಆದರೂ ಸಹ ನಾನು ಇದನ್ನೇ ಎಲ್ರಿಗೂ ಹೇಳ್ತಾ ಇದ್ದೀನಿ, ನಿಮ್ಗೆ ಇನ್ನೂ 15 ದಿವಸಗಳ ಕಾಲಾವಕಾಶ ಕೊಡ್ತಾ ಇದ್ದೀವಿ. ನಾನು ಈಗಾಗಲೇ ಸಚಿವರ ಗಮನಕ್ಕೆ ತಂದಾಗ ಏಕಾಏಕಿ ನೀವು ಸಹ ಹೋಗಿ ಬೀಗ ಹಾಕಕ್ಕೆ ಹೋಗಬೇಡಿ, ಯಾರಿಗೂ ಸಹ ತಪ್ಪಾಗುತ್ತೆ, ಅವ್ರಿಗೂ ಸ್ವಲ್ಪ ಕಾಲಾವಕಾಶ ಕೊಡೋದಕ್ಕೆ ಈಗಾಗಲೇ 2 ತಿಂಗಳ ಕಾಲ ನಾನು ಮೊನ್ನೆ ಸಚಿವರ ಒಂದು ನಿರ್ದೇಶನದಂತೆ ಕಾಲಾವಕಾಶ ಕೊಟ್ಟಿದ್ದೇನೆ. ಇನ್ನೂ ಸಹ 15 ದಿವಸಗಳ ಕಾಲಾವಕಾಶನ ನಾನು ಯಾರು ತೆರಿಗೆ ಕಟ್ಟಿಲ್ಲ ಅವರಿಗೆ ಇದ್ರ ಮುಖಾಂತರ ಇದನ್ನೇ ನೀವು ನೋಟಿಸ್ ಅಂತ ಭಾವಿಸ್ಕೊಳ್ಳಿ, ಅವಕಾಶ ಕೊಡ್ತಾ ಇದ್ವಿ. ದಯವಿಟ್ಟು ನಮ್ಮ ಅಂಗಡಿ ಮಳಿಗೆಗಳು ಏನಿದಾವೋ ಅದನ್ನು ಇನ್ನು 15 ದಿನ ಒಳಗಾಗಿ ನೀವು ಕಟ್ಟಿ. ಯಾಕಂದರೆ ನಾವು ರಿನೋವೇಟ್ ಮಾಡ್ತಾ ಇದೀವಿ ಅಂಗಡಿ ಮಳಿಗೆಗಳನ್ನು, ಮತ್ತೆ ನಾವು ಅದನ್ನು ಆಗಿರೋಂಥದ್ದನ್ನ ಮರು ಹರಾಜು ಹಾಕಬೇಕಾಗುತ್ತೆ, ಇರೋರನ್ನ ಕಂಟಿನ್ಯೂ ಮಾಡಬೇಕಾಗುತ್ತೆ. ಈ ಎಲ್ಲ ಪ್ರೋಸೆಸ್ ಮಾಡಬೇಕಾಗಿರೋದ್ರಿಂದ ನೀವು ಕೊಟ್ಟಂಥ ತೆರಿಗೆ ಅತ್ಯಮೂಲ್ಯವಾಗಿರೋದ್ರಿಂದ ದಯವಿಟ್ಟು ತೆರಿಗೆಯನ್ನು ಕಟ್ಟಿ ಅಂತ ನಿಮ್ಮಲ್ಲಿ ನಾನು ಮನವಿ ಮಾಡ್ತೇನೆ. ಇನ್ ಕೇಸ್ ನೀವು ಕಟ್ಟದೇ ಹೋದಲ್ಲಿ ಕಾನೂನು ಪ್ರಕಾರ ಏನು ಅಗ್ರಿಮೆಂಟ್ ಮಾಡ್ಕೊಂಡಿದ್ರೆ ಅದ್ರ ಪ್ರಕಾರ ಅಟ್ಯಾಚ್ಮೆಂಟ್ ಮಾಡ್ಕೊಳ್ಳೋದಾಗಲಿ ಇನ್ನೊಂದಾಗಲಿ ಕಾನೂನು ಪ್ರಕಾರ ಏನಿದೆ ಅಂದ್ರೆ ಕಾನೂನು ಪ್ರಕಾರ ಜರುಗಿಸ್ಲಿಕ್ಕೆ ಯಾವುದೇ ರೀತಿ ಹಿಂದೆ ಮುಂದೆ ನೋಡಲ್ಲ. ಅಧ್ಯಕ್ಷರ ಸೂಚನೆ ತೆಗೆದುಕೊಂಡು ನಾನು ಕಾನೂನು ಪ್ರಕಾರ ಮುಂದಕ್ಕೆ ಹೋಗ್ತೀನಿ, ಕಾನೂನು ಪ್ರಕಾರ ಅದನ್ನೇ ಮಾಡ್ತೀನಿ. ಅದೇ ರೀತಿಯಾಗಿ ಕೆಲವೊಬ್ಬರನ್ನ ನಾನು ಸುಮಾರು ಡಿಫಾಲ್ಟರ್ಸ್ ಒಂದು 100 ಜನ ಶೀಟ್ ಮಾಡಿದ್ದೀವಿ. ಕೆಲವೊಬ್ಬರು ಮುಖ್ಯ ರಸ್ತೆಗೆ ತೆರಿಗೆ ಕಟ್ಟಬೇಕಾದವರು ಪಕ್ಕದ ರಸ್ತೆಯಲ್ಲಿ ತೆರಿಗೆ ಕಟ್ತಾ ಇದ್ದಾರೆ, ಅದನ್ನು ಕಡಿಮೆ ರೇಟಲ್ಲಿ ಕಟ್ತಾ ಇದ್ದಾರೆ, ಅಂಥವನ್ನು ಸಹ ನಾವು ಐಡೆಂಟಿಫೈ ಮಾಡಿದ್ವಿ. ಸುಮಾರು ನಾವು ಇವಾಗಲೇ ಮಾಡಿರೋ ಪ್ರಕಾರ ಒಂದು 45 ಜನ ನಾವು ಪಟ್ಟಿ ಮಾಡಿದ್ದೀನಿ. 45 ಜನನೇ 9 ಕೋಟಿ, ಸುಮಾರು 9 ಕೋಟಿ ಚಿಲ್ಲರೆ, 9 ಕೋಟಿ 35 ಲಕ್ಷ ರೂಗಳಷ್ಟು ತೆರಿಗೆಯನ್ನು ನಾಗರಿಕರಿನ್ನೂ ಪಾವತಿಸದೆ ಇಟ್ಕೊಂಡಿದ್ದಾರೆ. ತೆರಿಗೆಗೆ ನಾನು ನೋಟಿಸ್ ಕೊಟ್ಟರೆ ಅವ್ರಿಗೆ ಕೂಡಲೇ ಅದನ್ನು ಅಸೆಲೆಂಟ್ ಟ್ಯಾಕ್ಸ್ ಉದಾಹರಣೆಗೆ ನಾನು ತೆರಿಗೆ ನೋಟಿಸ್ ಕೊಟ್ಟಿದ್ದೆ, ಬೀಗ ಹಾಕ್ತೀವಂತ, ಅವ್ರವ್ರು ನಿರ್ನಾಗ್ತಾ ಇಲ್ಲ ಅಂತ ಬೀಗ ಹಾಕ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಆದರ್ಶ ಚಿತ್ರಮಂದಿರ ಪ್ರೊಪ್ರೈಟರ್ ಅವ್ರಿಗೂ ಸಹ ನಾವು 3 ನೋಟಿಸ್ ಕೊಟ್ಟಿದ್ದೀವಿ. 32 ಲಕ್ಷ ರೂಗಳಷ್ಟು ನಾವು ತೆರಿಗೆಯನ್ನು ಕಟ್ಟದೆ ಪಕ್ಕದ ರಸ್ತೆಗೆ ತೋರಿಸ್ಕೊಂಡು ಮೇನ್ ರಸ್ತೆ ಕಟ್ಟದೆ ಅವರು ಸಹ ತೆರಿಗೆಯನ್ನು ಕಟ್ಟದೆ ನಗರಸಭೆಗೆ ಕಟ್ಟದೆ ಬಾಕಿ ಇಟ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ನೀವು ಗಮನಿಸ್ಬೋದು, KMD Kalyana Mantapa 37,49,271 ರೂಗಳನ್ನು ಇಟ್ಕೊಂಡಿದ್ದಾರೆ. ಕಿಸಾನ್ ಫ್ಯಾಕ್ಟ್ರಿ ಅತಿ ಹೆಚ್ಚು ಇಟ್ಕೊಂಡಿರೋದಂತಂದರೆ ಕಿಸಾನ್ ಫ್ಯಾಕ್ಟ್ರಿ ಅವರೇ. ಎಲ್ಲಿದೆ ಇದು? ಕೋಮಾರ್ಲು 78 ಲಕ್ಷ, ಅವರು 7,85,000 ರೂಗಳಷ್ಟು ಕೋಮಾರ್ಲು ಎಂಟರ್ಪ್ರೈಸಸ್ನವರು ಕಟ್ಟಬೇಕಾಗುತ್ತೆ ನಗರಸಭೆಗೆ. ಭಾವನಾ ಆಸ್ಪತ್ರೆ ಅವರು ಸಹ 64,000 ರೂಗಳಷ್ಟು ಕಟ್ಟಬೇಕಾಗುತ್ತೆ. ರಾಘವೇಂದ್ರ ಸ್ವಾಮಿ ಸೇವಾ ಟ್ರಸ್ಟ್ ಅವರು ಸಹ 29,59,050 ರೂಗಳಷ್ಟು ಬಾಕಿಯನ್ನು ಉಳಿಸ್ಕೊಂಡಿದ್ದಾರೆ. ನಮ್ಮ ಇಲ್ಲೇ ಇದ್ದಾರೆ ಪತ್ರಕರ್ತ ಮಿತ್ರರು, ದಯವಿಟ್ಟು ಇದನ್ನು ಗಮನ ಹರಿಸಿ ನಗರಸಭೆ ಕಟ್ಟಬೇಕಾದಂಥ ತೆರಿಗೆ ಇದು. ಅದೇ ರೀತಿಯಾಗಿ ಕನ್ನಿಕಾ ಪರಮೇಶ್ವರಿ ಸೇವಾ ಟ್ರಸ್ಟ್ ಅವರು ಸಹ 31 ಲಕ್ಷಗಳಷ್ಟು ಇನ್ನೂ ಬಾಕಿ ಇಟ್ಕೊಂಡಿದ್ದಾರೆ. ಚನ್ನಕೇಶವ ಲಾಡ್ಜ್ ಅವರು ಸಹ 16,95,932 ರೂಪಾಯಿಗಳನ್ನು ಉಳಿಸ್ಕೊಂಡಿದ್ದಾರೆ. ಶ್ರೀರಾಮ ಸೇವಾ ಟ್ರಸ್ಟ್ ಅವರು ಸಹ 5,31,000 ಚಿಲ್ಲರೆಯನ್ನು ಉಳಿಸ್ಕೊಂಡಿದ್ದಾರೆ. ಕೆನರಾ ಬ್ಯಾಂಕ್ ಬಿಲ್ಡಿಂಗ್ ಆ ಮಾಲೀಕರು ಸಹ 6,88,000 ರೂಗಳನ್ನು ಉಳಿಸ್ಕೊಂಡಿದ್ದಾರೆ. KN Nagendra ಇವರು 72,17,209 ರೂಗಳನ್ನು ತೆರಿಗೆ ಪಾವತಿ ಮಾಡದೆ ಅವರು ಸಹ ಇಟ್ಕೊಂಡಿದ್ದಾರೆ ನಗರಸಭೆಗೆ. KAB building ಕೊಟ್ಟಿರೋದು ಅಶ್ವಥ್ ರೆಡ್ಡಿ ಅವರು 15 ಲಕ್ಷ ರೂಪಾಯಿಗಳನ್ನು ಇಟ್ಕೊಂಡಿದ್ದಾರೆ. ಕಿಸಾನ್ ಫ್ಯಾಕ್ಟ್ರಿಗೆ ಅತಿ ಹೆಚ್ಚು ಅವರಿಗೆ ಟ್ರಾನ್ಸಾಕ್ಷನ್ ಆಗ್ತದೆ. 80,85,000 ರೂಗಳು ನಗರಸಭೆಗೆ ಇದುವರೆಗೂ ತೆರಿಗೆ ಕಟ್ಟದೆ ವಂಚನೆ ಮಾಡ್ತಿದ್ದಾರೆ. ದಯವಿಟ್ಟು ಅವ್ರು ಕಟ್ಟಬೇಕಾಗುತ್ತೆ. ನಾನು ಅವ್ರು ಈ ಮೂಲಕ ಅವ್ರಿಗೆ ನಾನು ಮನವಿ ಮಾಡ್ತೇನೆ. ಕಟ್ಟಲಿಲ್ಲ ಅಂದರೆ ನಾನು ಸರ್ಕಾರದ ಪ್ರಕಾರ ಏನು ಮಾಡಬೇಕು ಅದನ್ನು ನಾನು ಮಾಡ್ತೇನೆ. ಅದೇ ರೀತಿ ಬೃಂದಾವನ ಕಲ್ಯಾಣ ಮಂಟಪ 9 ಲಕ್ಷ ಚಿಲ್ಲರೆ ಕಟ್ಟಬೇಕು, 9,98,000, ಹತ್ರ ಹತ್ರ 10 ಲಕ್ಷ. ಕನ್ನಿಕಾ ಪರಮೇಶ್ವರಿ ಸೇವಾ ಟ್ರಸ್ಟ್ ಮತ್ತೆ ಅವರು 15 ಲಕ್ಷ ಚಿಲ್ಲರೆ ಅವ್ರು ಕಟ್ಟಬೇಕು. ಪ್ರಾವಿಜನ್ ಸ್ಟೋರ್ನವರು ಒಂದು 4 ಲಕ್ಷ ಕಟ್ಟಬೇಕು. MKB ಶಾಲೆ 3,10,000 ಕಟ್ಟಬೇಕು. ಕೃಷ್ಣ ಎಲೆಕ್ಟ್ರಿಕಲ್ಸ್ 45,000 ದುಡ್ಡು ಕಟ್ಟಬೇಕು ಅವರು. ಅದೇ ರೀತಿ ಶ್ರೀ ವೆಂಕಟೇಶ್ವರ ಎಂಟರ್ಪ್ರೈಸಸ್ ಅವರು 1,33,000 ಕಟ್ಟಬೇಕು. ಚಮ್ನೂರ್ ಜ್ಯುವೆಲರ್ಸ್ ನಮ್ಮಲ್ಲಿರುವಂಥ ಅತಿ ಹೆಚ್ಚಾಗಿ ಓಡ್ತಾರಂಥ ಜಾಗ ಅದೇ, ಅದು ಅವರು 2,95,000, ಹತ್ರ ಹತ್ರ 3 ಲಕ್ಷವರೆಗೂ ಅವರು ತೆರಿಗೆ ಕಟ್ಟಿಲ್ಲ. ಅನುರಾಗ ಬಾರ್ ಮಾಲೀಕರು ಅವರು ಸಹ ಸುಮಾರು 1,85,000 ರೂಗಳನ್ನು ಕಟ್ಟಬೇಕಾಗುತ್ತೆ. ಭಾರತ್ ಪೆಟ್ರೋಲಿಯಂ 1,58,000 ರೂಪಾಯಿ ಅವರು ಸಹ ವಂಚನೆ ಮಾಡಿ ಕಟ್ಟದೆ ಇಟ್ಕೊಂಡಿದ್ದಾರೆ. ಚಮ್ನೂರ್ ಜ್ಯುವೆಲರ್ಸ್ ಮತ್ತೆ ಅವ್ರದ್ದು ಇನ್ನೊಂದು ಬ್ರಾಂಚು 4,70,000. ವಿಜಯಲಕ್ಷ್ಮಿ ಹ್ಯಾಂಡ್ಲೂಮ್ಸ್ ನಾಗರಾಜ್ ಅವರು 4,73,000 ಅವರು ಕಟ್ಟಬೇಕಾಗುತ್ತೆ. ರಾಯ ಗ್ರ್ಯಾಂಡ್ 6,30,000 ಬಾಕಿ ಇದೆ. ವೇಗ ಮಿಲ್ 11,78,000 ಬಾಕಿ ಇಟ್ಕೊಂಡಿದ್ದಾರೆ. ಶ್ರೀರಾಮ ಮೋಟಾರ್ಸ್ 71,000 ಬಾಕಿ ಇದೆ. PVR silks 1,94,000 ರೂಪಾಯಿಗಳನ್ನು ಇಟ್ಕೊಂಡಿದ್ದಾರೆ. ಪ್ಯಾರಲೈಸರ್ಸ್ ಮಿಲ್ 79 ಲಕ್ಷ ಇವರು 79,78,472 ರೂಪಾಯಿಗಳು ಸರಸ್ವತಮ್ಮ ಅಂತ ಕೇವರು ಇವರು ಬಾಕಿ ಇಟ್ಕೊಂಡಿದ್ದಾರೆ. SFS high school 36,35,739 ರೂಪಾಯಿಗಳು ಇಟ್ಕೊಂಡಿದ್ದಾರೆ. ಸುಧಾ ಸುರೇಶ್ ಅಂತ ಪ್ರಾವಿಷನ್ ಸ್ಟೋರ್ನವ್ರು ಅವತ್ತು 39,000 ಇಟ್ಕೊಂಡಿದ್ದಾರೆ. ಸುಧಾ ಸುರೇಶ್ ಇನ್ನೊಂದು ಮೆಡಿಕಲ್ ಸ್ಟೋರ್ ಅವ್ರದ್ದೇ 39,000 ಚಿಲ್ಲರೆ ಇಟ್ಕೊಂಡಿದ್ದಾರೆ. ಫಾಸ್ಟ್ ಫುಡ್ ಆಜಾದ್ ಚೌಕಲ್ಲಿ ರಾಘವೇಂದ್ರ ಅವರು ಸಹ 1,83,000 ಇಟ್ಕೊಂಡಿದ್ದಾರೆ. ಹ್ಯಾಂಡ್ಲೂಮ್ ಲಾಡ್ಜ್ ವುಡ್ಲ್ಯಾಂಡ್ ಲಾಡ್ಜ್ನವರು 26,86,000 ರೂಗಳನ್ನು ಬಾಕಿ ಇಟ್ಕೊಂಡಿದ್ದಾರೆ. ರಜನಿ ಟ್ರೇಡರ್ಸ್ ಅವರು ಸಹ ಸುಮಾರು 22,21,000ವರೆಗೂ ಬಾಕಿ ಇಟ್ಕೊಂಡಿದ್ದಾರೆ. ಬಾಲಾಜಿ ಲಾಡ್ಜ್ ಇವರು 20 ಲಕ್ಷ ಚಿಲ್ಲರೆ ಇಟ್ಕೊಂಡಿದ್ದಾರೆ ಇವರು. ಡೈರಿ ಅಂಗಡಿಗಳು ಅಧ್ಯಕ್ಷ ಮತ್ತು ಸೆಕ್ರೆಟರಿ 4,90,000 ಇಟ್ಕೊಂಡಿದ್ದಾರೆ. KN Sudarshan ಇವರು 3,20,000 ಇಟ್ಕೊಂಡಿದ್ದಾರೆ. NS ಕಸ್ತೂರಿ ಇವರು 2,79,000 ಬಾಕಿ ಇಟ್ಕೊಂಡಿದ್ದಾರೆ. ಡಾಕ್ಟರ್ CN Srinath ನಮ್ಮ ಡಾಕ್ಟರ್ ಅವರು 1,51,000 ರೂಪಾಯಿ ಬಾಕಿ ಇಟ್ಕೊಂಡಿದ್ದಾರೆ. N Thimmareddy ಇವರು ಸಹ 6,65,000 ರೂಗಳನ್ನು ಬಾಕಿ ಇಟ್ಕೊಂಡಿದ್ದಾರೆ. MV Sanjay Kumar ಇವರು 2,24,000 ರೂಪಾಯಿಗಳನ್ನು ಬಾಕಿ ಇಟ್ಕೊಂಡಿದ್ದಾರೆ. ಇದೇ ರೀತಿಯಾಗಿ ಮಮತಾ ಅಂಡ್ ಸಂಜಯ್ ಕುಮಾರ್ ಇವರು ಸಹ 5 ಲಕ್ಷ ಬಾಕಿ ಇಟ್ಕೊಂಡಿದ್ದಾರೆ. SLN ಚಿತ್ರಮಂದಿರ ಇವರು ಸಹ 20,95,000 ರೂಗಳನ್ನು ಇಟ್ಕೊಂಡಿದ್ದು. ಡಿಪಾಸಿಟ್ ಶೀಟ್ ನಾವು ಮಾಡಿದ್ವಿ, ನಮ್ಮಲ್ಲಿ ಕುಳವಾರ ಪಟ್ಟಿ ಅಂತಾರೆ ಮಾಡಿದ್ವಿ. ಇದನ್ನೂ ಹೊರತುಪಡಿಸಿ ನಾನು ಮುಂದಿನ ದಿನಗಳಲ್ಲಿ ಹೆಸರನ್ನು ಬಹಿರಂಗಪಡಿಸ್ತೇನೆ. ಈ ನಗರದ ಆಳಂತ ಪುರಪಿತ್ರರು ಈ ಪ್ರೆಸೆಂಟ್ ಇರೋರು ಇದ್ದಾರೆ, ಟ್ಯಾಕ್ಸ್ ಕಟ್ಟಬೇಕಾದವರು, ಹಿಂದೆ ಕಟ್ಟಬೇಕಾಗಿರೋರು ಇದ್ದಾರೆ. ಇವರು ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ತೇನೆ, ಮೊದಲು ನೀವು ಪುರಪಿತ್ರರ ತೆರಿಗೆ ಕಟ್ಟಿ. ಚುನಾವಣೆಯಲ್ಲಿ ಬಂದ ಕೆಲವರು ಮಾತ್ರ, ನಾನು ಎಲ್ಲರೂ ಅಂತ ಹೇಳ್ತಿಲ್ಲ, ಕೆಲವರು ಇನ್ನೂ ಸಹ ಬಾಕಿ ಉಳಿಸ್ಕೊಂಡಿದ್ದಾರೆ. ನೀವು ಸಹ ದಯವಿಟ್ಟು ತೆರಿಗೆ ಕಟ್ಟಿ ಮಾದರಿಯಾಗಿ ಅಂತ ನಾನು ಅವರಲ್ಲೂ ಸಹ ನಾನು ಮನವಿ ಮಾಡ್ತೇನೆ. ಇಲ್ಲಂದ್ರೆ ಮುಂದಿನ ದಿವಸದಲ್ಲಿ ನಾನು ಪಟ್ಟಿ ರಿಲೀಸ್ ಮಾಡಬೇಕಾಗುತ್ತೆ. ಹಿಂದೆ ಆಳಿ ಹೋಗಿರೋಂಥವ್ರು ನಗರಸಭೆಯನ್ನು ಈಗ ಆಳಿ ಇರೋಂಥ ಕೆಲವರು ತೆರಿಗೆ ಕಟ್ಟದೆ ಇದ್ದಾರೆ. ದಯವಿಟ್ಟು ನಾನು ಈ ಪತ್ರಿಕಾ ಮಾಧ್ಯಮ ಮುಖಾಂತರ ಅವರಲ್ಲಿ ಮನವಿ ಮಾಡ್ತೇನೆ, ದಯವಿಟ್ಟು ತೆರಿಗೆಯನ್ನು ನಗರಸಭೆಗೆ ಪಾವತಿಸಿ ಅಂತ ನಾನು ಮನವಿ ಮಾಡ್ತಾ, ಸಹೋದರರು ಈಗ ಹೇಳ್ತಿದ್ರು ನಾಯಿಗಳ ಹಾವಳಿ ಅಂತ, ಈಗಾಗಲೇ.